ಆತ್ಮೀಯ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಾ ತರಗತಿಗೆ ಸ್ವಾಗತ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ಮಾನವೀಯತೆಯ ನೆಲೆಗಟ್ಟಿನ ಮೇಲೆ ಸುಂದರ ಸಮಾಜವನ್ನು ನಿರ್ಮಿಸಬೇಕೆಂಬ ಗದ್ಯ ಪಾಠವನ್ನು ನಾನು ತಮಗೆ ಬೋಧಿಸಿದ್ದೇನೆ. ಈಗ ಅದೇ ಪಾಠವನ್ನು ನಾವು ಇವತ್ತಿನ ದಿವಸ ಮತ್ತೆ ಮುಂದುವರಿಸೋಣ. ಕಳೆದ ತರಗತಿಯಲ್ಲಿ ಆದಂತಹ ಅರ್ಧ ಪಾಠವನ್ನು ಇವತ್ತಿನ ದಿವಸ ನಾವು ಮುಂದುವರಿಸೋಣ. ಹಾಗಾದರೆ ಕಳೆದ ತರಗತಿಯಲ್ಲಿ ನಾನು ಯಾವ ಪಾಠ ಮಾಡಿದ್ದೇನೆ? Blood group. ಇವತ್ತಿನ ದಿವಸ ಇದೇ ಪಾಠವನ್ನು ನಾವು ಮತ್ತೆ ಮುಂದುವರಿಸೋಣ. ಈಗಾಗಲೇ ಹೇಳಿದಂತೆ ನಾವು ವೀಣಾ ಮತ್ತು ಸಿದ್ಲಿಂಗು ಆಸ್ಪತ್ರೆಗೆ ಬರಲು ಕಾರಣವೇನು, ಆಸ್ಪತ್ರೆಯಲ್ಲಿ ಯಾರು ಸೇರಿ ಸೇರಿದ್ದರು, ಅವರಿಗೆ ಏನಾಗಿತ್ತು, ಹೀಗಾಗಿ ಎಲ್ಲ ವಿಷಯವನ್ನು ನಾವು ತಿಳಿದುಕೊಂಡಿದ್ದೇವೆ. ಸಿದ್ಲಿಂಗು ರಕ್ತಕ್ಕೋಸ್ಕರ ರಕ್ತಕ್ಕೋಸ್ಕರ ಏನು ಮಾಡಿದ್ದನು, ವೀಣಾ ಗಾಬರಿಯಾದದ್ದು ಏಕೆ, ಮತ್ತು ಅವಳು ತನ್ನ ತಂದೆಗೆ ದೂರವಾಣಿಯ ಮೂಲಕ ಏನು ಹೇಳಿದ್ದಳು, ಮತ್ತು ರಾಘವಾಚಾರ್ಯರು ಎಲ್ಲಿದ್ದರು, ರಾಘವಾಚಾರ್ಯರ ವೇಷಭೂಷಣಗಳು ಹೇಗಿದ್ದವು ಅಂತನ್ನುವುದನ್ನು ನಾವು ಎಲ್ಲವನ್ನ ತಿಳಿದುಕೊಂಡಿದ್ದೇವೆ. ಈಗ ಮತ್ತೆ ರಾಘವಾಚಾರ್ಯರು ಮತ್ತು ಶ್ರೀನಿವಾಸ್ ಮತ್ತು ಶ್ರೀನಿವಾಸ್ ರಾಘವಾಚಾರ್ಯರು ಮತ್ತು ಸಿದ್ಲಿಂಗು ಸಿದ್ಲಿಂಗು ನಡುವಿನ ಸಂವಾದ, ವೈದ್ಯರು ಹೇಳಿದ ವಿಷಯವನ್ನು ಕೇಳಿ ಶ್ರೀನಿವಾಸ್ ರಾಘವಾಚಾರ್ಯರ ಮನ ಪರಿವರ್ತನೆ ಆದುದನ್ನು ನಾವು ಇಲ್ಲಿ ಇವತ್ತಿನ ದಿವಸ ನೋಡೋಣ. ವೀಣಾ ಆ ಕಡೆ ಬ್ಲಡ್ ತರಲೆಂದು ಆಟೋದಲ್ಲಿ ಹೊರಟಾಗ ಸಿದ್ಲಿಂಗು ಡಾಕ್ಟರನ್ನು ಕೇಳಿದ, ಬುದ್ಧಿ, ತಾವೇನು ಅನ್ಕೊಳ್ಳ ಅಂದ್ಕೊಳ್ಳದೇ ಹೋದರೆ ಒಂದು ಮಾತು, ನನ್ನ ಪರೀಕ್ಷೆ ಮಾಡಿ ಆಗೋದಾದರೆ ನನ್ನ ಬ್ಲಡ್ ತಗೊಳ್ಳಿ. ಆದರೆ ಅನುಮಾನಿಸಿದ ಡಾಕ್ಟ್ರು. ಆದರೆ ಏನು? ಡಾಕ್ಟ್ರ ಏನು ಹೇಳ್ತಾರೆ ಅಂತಂತಂದರೆ, ಆಂಡಳ್ಳಮ್ಮನ ಬದುಕಿಸಲು, ಆಂಡಳ್ಳಮ್ಮನ ಆಪರೇಷನ್ ಮಾಡಲು ಏನು ಹೇಳ್ತಾರೆ, ಓ ನೆಗೆಟಿವ್ ರಕ್ತದ ಗುಂಪನ್ನು ಕೇಳಿದಾಗ, ರಕ್ತವನ್ನು ತಂದುಕೊಡಲು ಕೇಳಿದಾಗ, ರಕ್ತವನ್ನು ಹುಡುಕಾಡಲು ರಕ್ತನಿಧಿ ಬ್ಯಾಂಕಿಗೆ ವೀಣಾ ಹೋಗಿದ್ದಾಗ ಸಿದ್ಲಿಂಗು ವೈದ್ಯರ ಹತ್ತಿರ ಬಳಿ ವೈದ್ಯರ ಬಳಿ ಬಂದು ಒಂದು ಮಾತನ್ನು ಹೇಳ್ತಾನೆ, ನನ್ನ ರಕ್ತವನ್ನು ತೆಗೆದುಕೊಳ್ಳಿ. ಏಕಂತಂದರೆ ವೀಣಾಳ ರಕ್ತ ಬರಲಿಲ್ಲ, ಯಾಕಂದರೆ ವೀಣಾಳ ದುರ್ಬಲವಾಗಿದ್ದ ಕಾರಣ ಅವಳ ರಕ್ತವನ್ನು ತೆಗೆದುಕೊಳ್ಳಲಿಲ್ಲ. ಆದ್ದರಿಂದ ವೀಣಾ ರಕ್ತನಿಧಿಗೆ ಹೋಗಿ ರಕ್ತವನ್ನು ತರಲು ಹೋದಾಗ ಸಿದ್ಲಿಂಗು ತನ್ನ ರಕ್ತವನ್ನು ತೆಗೆದುಕೊಳ್ಳಲು ವೈದ್ಯರ ಬಳಿಗೆ ಹೋಗುತ್ತಾನೆ. ಆದರೆ ಅನುಮಾನಿಸಿದ. ಏಕಂತಂದರೆ ಅದಕ್ಕಾಗಿ ಡಾಕ್ ಡಾಕ್ಟರ್ ಕೇಳಿದರು, ಆದರೆ ಏನು ಅಂಥೇಳಿ ಕೇಳಿದಾಗ, ಬುದ್ಧಿ, ನಾನು ಅವರ ಮನೆಯಲ್ಲಿ ಇರೋ ಆಳು, ಅವರು ತಾನೇ ದೊಡ್ಡವರು, ಅವರು ಶಾನೆ ದೊಡ್ಡವರು, ತುಂಬ ಮಡಿ ಮಾಡೋರು, ನಾನು ಮಂಕ ಬುದ್ಧಿ, ಅಲ್ಲದೆ ನಾನು ಮಾಂಸ ತಿನ್ನೋನು, ನಾನು ರಕ್ತ ಕೊಡಬಾರ್ದಲ್ವಾ ಬುದ್ಧಿ? ಸಿದ್ಲಿಂಗನ ಮನಸ್ಸಿನಲ್ಲಿರುವಂಥ ಭಾವನೆಗಳನ್ನು ಹೇಳ್ತಾನೆ. ಬುದ್ಧಿ, ನಾನು ರಕ್ತ ಏನೋ ಕೊಡಬೇಕಂತೀನಿ, ಆದರೆ ನಾನು ಅವರು ಬಹಳ ದೊಡ್ಡವರು, ಅವರು ಶಾನೆ ದೊಡ್ಡವರು, ಅವರು ಬಹಳ ಶ್ರೀಮಂತರು, ನಾನು ತುಂಬ ಬಡವ, ನಾನು ನನ್ನ ನಾನು ಮಂಕ ಬುದ್ಧಿಯವನು, ನಾನು ದಡ್ಡ, ಅಲ್ಲದೆ ನಾನು ಮಾಂಸ ತಿನ್ನುವವನು, ಅವರು ಅವರಿಗೆ ರಕ್ತ ಕೊಟ್ಟಿದ್ರೆ ಏನಾಗ್ತದೋ ಅಂತ ಹೇಳನ್ನುವ ಭಯ, ನಾನು ಕೆಳಗಿನವನು, ನಾನು ಬಡತನ, ಅಲ್ಲದೇನೆ ನಾನು ಮಾಂಸ ತಿನ್ನುವವನು, ಹೀಗಾಗಿ ರಕ್ತವ ಕೊಡಬಾರ್ದೇನೋ ಬುದ್ಧಿ ಅಂಥೇಳಿ ನ ತನ್ನ ಅನುಮಾನವನ್ನು ವೈದ್ಯರ ಹತ್ತಿರ ಹೇಳಿ ಅದನ್ನು ಬಗೆಹರಿಸಿಕೊಳ್ಳುತ್ತಾನೆ. ಅದಕ್ಕಾಗಿ ವೈದ್ಯರು ಏನು ಹೇಳ್ತಾರೆ ನೋಡೋಣ. ಡಾಕ್ಟರ್ ಡಾಕ್ಟರು ಕರೆದು ಸಿದ್ಲಿಂಗು ಬ್ಲಡ್ ಚೆಕ್ ಮಾಡಿದ್ರು, ಮ್ಯಾಚ್ ಆಯಿತು. ಅವನನ್ನು ಮಲಗಿಸಿ ಅವನಿಂದ ಸಾರಿ ಕ್ಷಮಿಸಿ, ನೋಡಪ್ಪ, ಬದುಕಿಸೋಕ್ಕೆ ಬೇಕಾಗಿರೋದು ರಕ್ತ, ಇಲ್ಲಿ ನಿನ್ನ ಜಾತಿ ಮತ ಅಂತಸ್ತು ಯಾವುದು ಬರಲ್ಲ, ರಕ್ತದಾನ ಎಲ್ಲ ದಾನಕ್ಕಿಂತ ಮುಖ್ಯ, ನೀನು ಅದೆಲ್ಲ ಯೋಚನೆ ಮಾಡಬೇಡ, ಬೇಗ ಬಾ, ಇಲ್ಲಿ ಬಾ ಅಂಥೇಳಿ ಕರೆದುಕೊಂಡು ಹೋಗ್ತಾರೆ. ವೈದ್ಯರ ಹತ್ತಿರ ತನ್ನ ಅನುಮಾನವನ್ನು ಬಗೆಹರಿಸಿಕೊಂಡಾಗ ಆ ವೈದ್ಯರು ಸಿದ್ಲಿಂಗುವಿಗೆ ಹೇಳ್ತಾರೆ, ನೋಡಪ್ಪ, ಬದುಕಿಸೋಕೆ, ಮನುಷ್ಯನಿಗೆ ಬದುಕಿಸೋಕೆ ರಕ್ತ ಮುಖ್ಯ ವಿನಃ ಜಾತಿ ಮತ ಧರ್ಮ ಅಂತಸ್ತು ಮೇಲು ಕೀಳು ಅನ್ನುವ ಯಾವುದೇ ಇಲ್ಲಿ ಅಡೆತಡೆಗಳು ಬರುವುದಿಲ್ಲ, ಯಾವುದನ್ನೂ ಇಲ್ಲಿ ನೋಡುವುದಿಲ್ಲ, ಕೇವಲ ರಕ್ತ ಮುಖ್ಯವಾಗಿರುತ್ತದೆ. ರಕ್ತ ಹೊಂದಿಕೆ ಆದ ಆಗ ರಕ್ತದ ಗುಂಪು ಹೊಂದಿಕೆ ಆಗುವುದೊಂದೇ ನಾವು ನೋಡುವುದು. ಆದ್ದರಿಂದ ಬದುಕಿಸೋಕೆ ರಕ್ತದಾನ ಮುಖ್ಯ, ರಕ್ತ ಬಹಳ ಮುಖ್ಯ, ಎಲ್ಲಕ್ಕಿಂತಲೂ ರಕ್ತದಾನ ಬಹಳ ಮುಖ್ಯವಾದ ದಾನ. ನೀನು ಅದೆಲ್ಲ ಯೋಚನೆ ಮಾಡಬೇಡ, ಈಗ ನಮಗೆ ಅವಶ್ಯಕವಾಗಿರುವುದು ರಕ್ತ, ಆದ್ದರಿಂದ ನಿನ್ನ ರಕ್ತ ಸರಿ ಹೊಂದುತ್ತೋ ಇಲ್ಲೋ ಅದನ್ನು ಪರೀಕ್ಷೆ ಮಾಡೋಣ, ಬೇಗ ಬಾ ಅಂಥೇಳಿ ಆತನನ್ನು ಸಮಾಧಾನ ಮಾಡಿಕೊಂಡು ವೈದ್ಯರು ಅವನನ್ನು ರಕ್ತ ಪರೀಕ್ಷೆ ಮಾಡಲು ಕರೆದುಕೊಂಡು ಹೋಗುತ್ತಾರೆ. ಆಗ ಡಾಕ್ಟರು ಕರೆದು ಸಿದ್ಲಿಂಗು ಬ್ಲಡ್ ಚೆಕ್ ಮಾಡಿದ್ರು. ಮ್ಯಾಚ್ ಆಯಿತು. ಅವನನ್ನು ಮಲಗಿಸಿ ಅವನಿಂದ ಬ್ಲಡ್ ತೆಗೆದು ನೇರವಾಗಿ ಆಂಡಳಮ್ಮನಿಗೆ ಬ್ಲಡ್ ಕೊಟ್ಟರು. ಡಾಕ್ಟ್ರೇ, ನನಗೊಂದು ದೊಡ್ಡ ಉಪಕಾರ ಮಾಡಬೇಕು. ನಾನು ಬ್ಲಡ್ ಕೊಟ್ಟೆ ಅಂತ ಅವರಾರಿಗೂ ಗೊತ್ತಾಗೋದು ಬೇಡ, ಸಿದ್ಲಿಂಗು ಕೈ ಮುಗಿದು ಹೇಳಿದ. ಡಾಕ್ಟರು ಮುಗುಳ್ನಕ್ಕು ಆಯಿತು ಎಂದರು. ನೋಡಿ, ಡಾಕ್ಟರು ಸಿದ್ಲಿಂಗುವಿನ ಪರೀಕ್ಷೆಯನ್ನು ರಕ್ತವನ್ನು ಪರೀಕ್ಷೆ ಮಾಡಿದಾಗ ಅದು ಆಂಡಳಮ್ಮನ ದೇಹಕ್ಕೆ ಹೊಂದಿಕೊಳ್ಳುತ್ತದೆ. ಆದ್ದರಿಂದ ಸಿದ್ಲಿಂಗುವಿನ ರಕ್ತವನ್ನು ನೇರವಾಗಿ ಆಂಡಳಮ್ಮನ ದೇಹದಲ್ಲಿ ಏನು ಮಾಡ್ತಾರೆ, ಸೇ ಸೇರಿಸ್ತಾರೆ. ಹೀಗಾಗಿ ನೇರವಾಗಿ ರಕ್ತ ಹೋಗುತ್ತದೆ. ಆದ್ದರಿಂದ ಇಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಸಿದ್ಲಿಂಗು ತನ್ನಲ್ಲಿರುವಂತಹ ಭಾವನೆಯನ್ನು ಮತ್ತೆ ಹೇಳ್ತಾನೆ. ವೈದ್ಯರಲ್ಲಿ ತಾನು ಒಂದು ರಿಕ್ವೆಸ್ಟನ್ನು, ವಿನಂತಿಯನ್ನು ಮಾಡ್ಕೊಳ್ತಾನೆ. ಏನಂತಂತಂದರೆ, ಡಾಕ್ಟ್ರೇ, ನಾನು ನನಗೊಂದು ದೊಡ್ಡ ಉಪಕಾರ ಮಾಡಬೇಕು ನೀವು. ನಾನು ಆಂಡಳಮ್ಮ ಅವರಿಗೆ ಕೊಟ್ಟಿರುವಂತಹ ರಕ್ತ, ಈ ವಿಷಯವನ್ನು ತಾವು ಯಾರಿಗೂ ಹೇಳಬಾರ್ದು. ವೀಣಾ ಮತ್ತು ಶ್ರೀನಿವಾಸ್ ರಾಘವಾಚಾರ್ಯರಿಗೆ ಗೊತ್ತಾಗೋದು ಬೇಡ. ಇದೊಂದನ್ನು ತಾವು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ, ಯಾರ ಮುಂದೆನೂ ಹೇಳಬೇಡಿ ಅಂತ ತಿಳ್ಕೊಂಡು ಆತ ಏನು ಮಾಡ್ತಾನೆ, ವಿನಂತಿಸಿಕೊಳ್ಳುತ್ತಾನೆ. ಆದ್ದರಿಂದ ಡಾಕ್ಟರ್ ಅದನ್ನು ಕೇಳು ಮುಗುಳು ನಗುತ್ತಾರೆ. ಆಯಿತು ಬಿಡಪ್ಪ, ನಾನು ಯಾರಿಗೂ ಹೇಳುವುದಿಲ್ಲ ಅಂಥೇಳಿ ಹೇಳ್ತಾರೆ. ಅಷ್ಟರಲ್ಲಿ ಧಾವಿಸಿ ಬಂದ ಆಚಾರ್ಯರು ವಾರ್ಡಿನಲ್ಲಿ ಮಲಗಿದ್ದ ಹೆಂಡತಿನ ನೋಡಿ ಕಂಗಾಲಾದರು. ಆ ವೇಳೆಗೆ ಅಲ್ಲಿಗೆ ಬಂದ ಡಾಕ್ಟ್ರು ಏನೂ ಭಯವಿಲ್ಲ ಎಂದರು. ಆಚಾರ್ಯರು ಡಾಕ್ಟರಿಗೆ ಕೈ ಮುಗಿದು, ನಿಮ್ಮ ಉಪಕಾರ ನಾನು ಈ ಜನ್ಮದಲ್ಲಿ ಎಂದೂ ಮರೆಯೋಲ್ಲ ಎಂದರು. ಡಾಕ್ಟರ್, ನೋಡಿ, ನೀವು ಕೃತಜ್ಞತೆ ಹೇಳಬೇಕಾಗಿರೋದು ನಿಮ್ಮ ಆಳು ಸಿದ್ಲಿಂಗುಗೆ. ಸಿದ್ಲಿಂಗು ಮರೇಲಿ ನಿಂತು ಕೈ ಮುಗಿದು ಡಾಕ್ಟರ್ಗೆ ಸನ್ನೆ ಮಾಡಿ ಹೇಳಬಾರ್ದೆಂದ. ನೋಡಿ, ಇಲ್ಲಿ ವೀಣಾ ತನ್ನ ತಂದೆಗೆ ಹೇಳ್ತಾಳೆ. ಯಾಕಂತಂತಂದರೆ ಶ್ರೀನಿವಾಸ ರಾಘವಾಚಾರ್ಯರು ಆಂಡಳಮ್ಮಗೆ ಆದ ಅಪಘಾತದ ಸಮಯದಲ್ಲಿ ಅವರಲ್ಲೂ ಅವರು ಊರಲ್ಲಿ ಇರಲಿಲ್ಲ. ಹೀಗಾಗಿ ವಿಷಯವನ್ನು ತಿಳಿದ ಕೂಡಲೇ ಅವರು ನೇರವಾಗಿ ಆಸ್ಪತ್ರೆಗೆ ಬರ್ತಾರೆ. ಧಾವಿಸಿ ಬಂದಾಗ ಆ ವಾರ್ಡಿನಲ್ಲಿದ್ದ ತನ್ನ ಹೆಂಡತಿಯನ್ನು ನೋಡು ನೋಡಿಕೊಂಡು ಅವರು ಕಂಗಾಲಾಗ್ತಾರೆ, ಪೆಚ್ಚಾಗ್ತಾರೆ, ಆಶ್ಚರ್ಯ ಆಗ್ತಾರೆ. ಹೀ ಹೀಗಾಗಿ ದಿಕ್ಕು ತೋಚದಂತೆ ಆಗುತ್ತದೆ. ಹೀಗಾಗಿ ಆ ವೇಳೆಗೆ ಅಲ್ಲಿಗೆ ಬ ಡಾಕ್ಟ್ರು ಬಂದಾಗ ಡಾಕ್ಟ್ರಿಗೆ ಏನು ಮಾಡ್ತಾರೆ, ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಡಾಕ್ಟ್ರು ಇನ್ನು ಏನು ಪ್ರಾಣಕ್ಕೆ ಅಪಾಯವಿಲ್ಲ ಎಂದಾಗ ಶ್ರೀನಿವಾಸ್ ರಾಘವಾಚಾರ್ಯರು ಡಾಕ್ಟರ್ಗೆ ಕೃತಜ್ಞತೆಯನ್ನು ಹೇಳಿದಾಗ ಅವರು ವೈದ್ಯರು ಏನು ಹೇಳ್ತಾರೆ, ನೀವು ಕೃತಜ್ಞತೆಯನ್ನು ಸಲ್ಲಿಸುವುದಾದರೆ ನನಗಲ್ಲ, ನಿಮ್ಮ ಆಳು ಸಿದ್ಲಿಂಗುವಿಗೆ, ಅವನು ಮಾಡಿದ ಉಪಕಾರಕ್ಕೆ ಅಂಥೇಳಿ ಹೇಳಿದಾಗ ಮರೆಯಲ್ಲಿ ನಿಂತಿದ್ದಂತಹ ಸಿದ್ಲಿಂಗು ವೈದ್ಯರಿಗೆ ಸನ್ನೆಯನ್ನು ಮಾಡಿ ಹೇಳ್ತಾನೆ, ನೀವು ಹೇಳಬೇಡಿ. ಯಾಕಂತಂದರೆ ಮೊದಲೇ ಸಿದ್ಲಿಂಗು ಹೇಳಿರ್ತಾನೆ ವೈದ್ಯರಿಗೆ, ಈ ವಿಷಯವನ್ನು ಯಾರಿಗೂ ಹೇಳಬೇಡಿ ಅಂಥೇಳಿ. ಆದರೆ ಧೈರ್ಯವಾಗಿ ಡಾಕ್ಟರು ರಾಘವಾಚಾರ್ಯರಿಗೆ ಹೇಳ್ತಾರೆ. ಆದ್ದರಿಂದ ರಾಘವಾಚಾರ್ಯರು ಡಾಕ್ಟ್ರಿಗೆ ಡಾ ಡಾಕ್ಟ್ರಿಗೆ ಕೇಳ್ತಾರೆ, ವಿಷಯವನ್ನು ತಿಳಿದುಕೊಳ್ತಾರೆ. ಡಾಕ್ಟರ್ ನೋಡಿ, ನೀವು ಕೃತಜ್ಞತೆ ಹೇಳಬೇಕಾಗಿರುವುದು ನಿಮ್ಮ ಆಳು ಸಿದ್ಲಿಂಗುಗೆ. ಸಿದ್ಲಿಂಗು ಮರೆಯಲ್ಲಿ ನಿಂತು ಕೈ ಮುಗಿದು ಡಾಕ್ಟರ್ಗೆ ಸನ್ನೆ ಮಾಡಿ ಹೇಳಬಾರ್ದೆಂದ. ಆದರೂ ವೈದ್ಯರು ಹೇಳ್ತಾರೆ, ನೀನು ಸುಮ್ ನೀನು ಸುಮ್ಮನಿರಪ್ಪ, ಇಲ್ಲಿ ಮನುಷ್ಯತ್ವ ಮುಖ್ಯ. ಇವತ್ತು ನೀನು ಬ್ಲಡ್ ಕೊಡದೇ ಇದ್ದಿದ್ದರೆ ಇವರ ಹೆಂಡತಿ ಬದುಕುವ ಸಾಧ್ಯತೆ ಇರಲಿಲ್ಲ. ಅದಕ್ಕಾಗಿ ಸಿದ್ಲಿಂಗುಗೆ ಹೇಳ್ತಾರೆ, ಸುಮ್ಮನೆ ಬಿಡುವಪ್ಪ, ಸುಮ್ಮನೆ ಇರುವಪ್ಪ ನೀನು. ಹೀಗೆ ನೀನು ಇವತ್ತಿನ ದಿವಸ ಆಂಡಳಮ್ಮ ಅವರಿಗೆ ರಕ್ತವನ್ನು ಕೊಡದೇ ಇದ್ದಾಗೆ ಅವರ ಪ್ರಾಣ ಉಳಿಸ್ಲಿಕ್ಕೆ ಪ್ರಾಣ ಉಳಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ನೀನು ಮಾಡಿದ ಉಪಕಾರ ಅವರಿಗೆ ತಿಳಿಯಬೇಕು ಅಂತ ತಿಳ್ಕೊಂಡು ನಾನು ಹೇಳ್ತಾರೆ, ನಾನು ಹೇಳಿದೆ ಅಂತ ತಿಳ್ಕೊಂಡು ಇಲ್ಲಿ ವೈದ್ಯರು ಸಿದ್ಲಿಂಗುವಿಗೆ ಹೇಳ್ತಾರೆ. ಡಾಕ್ಟರ ಮಾತು ಕೇಳಿ ಆಚಾರ್ಯರು ದಂಗಾದರು. ಡಾಕ್ಟರಿಗೆ ಸಿದ್ಲಿಂಗು ಸಿದ್ಲಿಂಗು ಆಂಡಳಮ್ಮಗೆ ಮಾಡಿದ ವಿಷಯವನ್ನು ಡಾಕ್ಟರ್ನಿಂದ ತಿಳಿದಂತಹ ರಾಘವಾಚಾರ್ಯರಿಗೆ ಬಹಳ ಆಶ್ಚರ್ಯವಾಗ್ತಾರೆ. ತಮ್ಮ ಮಗ ಬೇರೆ ಜಾತಿಯವಳನ್ನು ಲಗ್ನ ಮಾಡಿಕೊಂಡ ಎಂಬ ಕಾರಣಕ್ಕೆ ಅಮೇರಿಕದಿಂದ ಬಂದ ಮಗನನ್ನು ಮನೆಗೆ ಕರೆಯಲು, ನೋಡ್ರಿ ಇಲ್ಲಿ ಏನು ಮಾಡ್ತಾರೆ, ರಾಘವಾಚಾರ್ಯರಿಗೆ ಬಹಳ ಆಶ್ಚರ್ಯ ಉಂಟಾಗುತ್ತದೆ. ಯಾಕಂತಂದರೆ ತಾವು ವೇದ ಉಪನಿಷತ್ತುಗಳು ಎಲ್ಲವನ್ನು ತಿಳಿದು ನಾಲ್ಕು ಜನರಿಗೆ ಪ್ರವಚನ ಅಭ್ಯಾಸವನ್ನು ಮಾಡಿಸಿರುವಂಥ ರಾಘವಾಚಾರ್ಯರಿಗೆ ಒಬ್ಬ ಸಣ್ಣ ಹುಡುಗನಿಂದ ತಮಗೆ ಬಹಳ ಮನ ಪರಿವರ್ತನೆ ಉಂಟಾಗುತ್ತದೆ, ತನಗೆ ಒಂದು ಜ್ಞಾನೋದಯ ಉಂಟಾಗುತ್ತದೆ. ಏನಂದರೆ ತಮ್ಮ ಮಗ ತಮ್ಮ ಮಗ ಬೇರೆ ಜಾತಿಯವಳನ್ನು ಲಗ್ನ ಮಾಡಿಕೊಂಡ ಎಂಬ ಕಾರಣಕ್ಕೆ ಅಮೇರಿಕದಿಂದ ಬಂದ ಮಗನನ್ನು ಮನೆಗೆ ಕರೆಯಲು ಹಿಂದೇಟು ಹಾಕಿದ್ದರು. ಸಾವಿರಾರು ಜನರಿಗೆ ಉಪನ್ಯಾಸ ಮಾಡುವ ಅವರಿಗೆ ತಮ್ಮ ಎದುರು ಕೈಮುಗಿದು ನಿಂತಿದ್ದ ಸಿದ್ಲಿಂಗು ಮನುಷ್ಯತ್ವವನ್ನು ಮನವರಿಕೆ ಮಾಡಿದ್ದ. ಅವನಿಗೆ ಕಣ್ಣಲ್ಲೇ ಕೃತಜ್ಞತೆ ಕೃತಜ್ಞತೆ ಹೇಳುತ್ತಿರುವಾಗ ಎರಡು ಹನಿ ನೀರು ಅವರ ಕಣ್ಣಲ್ಲಿ ಇಣುಕಿತು. ನೋಡಿ, ಅವರ ಮನ ಎಷ್ಟೊಂದು ಪರಿವರ್ತನೆ ಆಯಿತು ರಾಘವಾಚಾರ್ಯರಿಗೆ ಸಿದ್ಲಿಂಗು ಮಾಡಿದ ಉಪಕಾರದಿಂದ ಅಂತ ಹೇಳಂತಂದರೆ, ಇಲ್ಲಿ ಶ್ರೀನಿವಾಸ್ ರಾಘವಾಚಾರ್ಯರ ಮಗ ಅಮೇರಿಕಾದಿಂದ ಬೇರೆ ಜಾತಿಯವಳನ್ನು ಮದುವೆ ಮಾಡಿಕೊಂಡು ಬಂದಾಗ ಅವನನ್ನು, ಮಗನನ್ನು, ಸೊಸೆಯನ್ನು ಮನೆಯಲ್ಲಿ ಸೇರಿಸದೆ ಅವರನ್ನು ಮನೆಯಿಂದ ಹೊರಗೆ ಹಾಕಿರುತ್ತಾರೆ. ಆದ್ದರಿಂದ ಬೇರೆ ಜಾತಿಯವಳನ್ನು ಮಾಡಿಕೊಂಡ ವಿಷಯಕ್ಕೆ ನಾನು ಮಗನನ್ನು ಹೊರಗೆ ಹಾಕಿದ್ದೇನೆ. ಆದರೆ ಈಗ ತನ್ನ ಹೆಂಡತಿಯ ದೇಹದಲ್ಲಿ ಬೇರೆ ಜಾತಿ, ಅದರಲ್ಲಿ ಮಾಂಸ ತಿನ್ನುವವನು, ಆಳು ವ್ಯಕ್ತಿ, ಈ ಎಲ್ಲ ವ್ಯಕ್ತಿಯಿಂದ ವ್ಯಕ್ತಿ ವ್ಯಕ್ತಿಯಿಂದ ತನ್ನ ಹೆಂಡತಿಯ ದೇಹದಲ್ಲಿ ಹರಿಯುವಂಥ ರಕ್ತ ಏನಾಗಿದೆ ಅಂತೇಳಿ ಅಂತಂತಂದರೆ ಅಲ್ಲಿ ಒಂದಾಗಿದೆ. ಆದರೂ ಸಹ ಆದರೂ ಸಹ ಆದರೂ ಸಹ ನಾನು ಎಂಥ ತಪ್ಪನ್ನು ಮಾಡಿದ್ದೆ, ಬೇರೆ ಜಾತಿಯವಳನ್ನು ಮದುವೆ ಮಾಡಿಕೊಂಡ ವಿಷಯಕ್ಕೆ ನಾನು ಇಷ್ಟ ಮಾಡಿದಂಥ ವ್ಯಕ್ತಿ. ಆದರೆ ಈಗ ತನ್ನ ಹೆಂಡತಿಯ ದೇಹದಲ್ಲಿ ಹರಿಯುವಂಥ ರಕ್ತ ಸಿದ್ಲಿಂಗುವಿನ ರಕ್ತ ಅಂತೇಳಂತಂದಾಗ ಎಷ್ಟೊಂದು ಮನಸ್ಸಿಗೆ ತಾನು ಮಾಡಿದ ತಪ್ಪು ಅರಿವಾಗುತ್ತದೆ. ಆದರೆ ಕೇವಲ ಮನುಷ್ಯನಿಗೆ ಬೇಕಾಗಿರುವುದು ಜಾತಿ, ಮತ, ಧರ್ಮ, ಮೇಲು ಕೀಳು ಅನ್ನುವುದಲ್ಲ, ಕೇವಲ ರಕ್ತ. ಕೇವಲ ಸಂಕಟ ಬಂದಾಗ ಏನಾಗುತ್ತದೆ ಅಂತೇಳಂತಂದರೆ ಪ್ರಾಣ ಉಳಿಸೋಕ್ಕೆ ಕೇವಲ ರಕ್ತ ಬಹಳ ಮುಖ್ಯ, ಜಾತಿ ಮತ ಯಾವುದು ಮುಖ್ಯವಾಗಿರುವುದಿಲ್ಲ ಅನ್ನುವುದು ಅರಿವು ಉಂಟಾಗುತ್ತದೆ. ನಾನು ಇಷ್ಟು ದಿವಸ ಇಷ್ಟು ದಿವಸ ನಾನು ಮಡಿ ಮಡಿವಂತಿಕೆಯ ಸಂಪ್ರದಾಯದಲ್ಲಿ ಬೆಳೆದವನು. ಈ ಸಂಪ್ರದಾಯ ಯಾವುದೂ ಮುಖ್ಯವಾಗಿಲ್ಲ. ಪ್ರಾಣ ಉಳಿಸೋಳಕ್ಕೆ ಸಂಪ್ರದಾಯಗಳು ಬೇಕಾಗಿಲ್ಲ, ಜಾತಿ ಮತ ಬೇಕಾಗಿಲ್ಲ, ಕೇವಲ ಪ್ರಾಣ ಉಳಿಸಲಿಕ್ಕೆ ರಕ್ತ ಮಾತ್ರ. ರಕ್ತಕ್ಕೆ, ಮನುಷ್ಯನಲ್ಲಿ ಹರಿಯುವಂಥ ರಕ್ತಕ್ಕೆ ಜಾತಿ ಮತ ಯಾವುದೂ ಇಲ್ಲ. ಎಲ್ಲರ ದೇಹದಲ್ಲಿ ಹರಿಯುವ ರಕ್ತ ಕೆಂಪು ರಕ್ತ, ಎಲ್ಲರಲ್ಲಿ ಹರಿಯುವಂಥ ರಕ್ತ ಒಂದೇ ಅಂಥೇಳಿ ಅನ್ನುವುದನ್ನು ಮಾನವೀಯತೆಯ ಅರಿವು ಉಂಟಾಗುತ್ತದೆ. ಮಾನವೀಯತೆಯ ಜ್ಞಾನೋದಯ ಆ ಸಿದ್ಲಿಂಗುವಿನ ಮೂಲಕ ಅವರಿಗೆ ಅರಿವಾಗುತ್ತದೆ. ಆದ್ದರಿಂದ ಅವರು ಮಾಡಿರುವಂತಹ ತಪ್ಪು ಸಿದ್ಲಿಂಗುವಿಗೆ ಮನೆಯ ಹಿಂದುಗಡೆ ಕಟ್ಟಿರುವಂತಹ, ಯಾಕಂತಂದರೆ ಜಾತಿ ಭೇ ಭೇದ ಭಾವದಿಂದ ಅವರನ್ನು ದೂರ ಇಡ್ತಾ ಇದ್ರು. ಅದನ್ನು ಎಲ್ಲನೂ ಅವರಿಗೆ ಅರಿವು ಉಂಟಾಗುತ್ತದೆ. ಹೀಗಾಗಿ ಸಿದ್ಲಿಂಗು ಮಾಡಿದ ಉಪಕಾರದಿಂದ ಅವರಿಗೆ ಎಷ್ಟೇ ವೇದ ಉಪನಿಷತ್ತು ಎಲ್ಲವನ್ನ ಆತರಿಗೆ ಜ್ಞಾ ಜ್ಞಾನ ಇದ್ರೂ ಸಹ, ಶಾಸ್ತ್ರಜ್ಞಾನ ಇದ್ರೂ ಸಹ ಇದನ್ನ ಅರಿವು ಸಿದ್ಲಿಂಗುವಿನ ಮೂಲಕ ಅವರಿಗೆ ಗೊತ್ತಾಗುತ್ತದೆ. ಆದ್ದರಿಂದ ಗೊತ್ತಾಗಿದ್ದ ಕೂಡಲೇ ಅವರ ಮನ ಪರಿವರ್ತನೆ ಆಗಿದ್ದು, ಪರಿವರ್ತನೆ ಆಗಿ ತನ್ನ ಕಣ್ಣಿಂದಲೇ ನೇರವಾಗಿ ಸಿದ್ಲಿಂಗುವಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಆ ಆ ಸಮಯದಲ್ಲಿ ಎರಡು ಹನಿ ಕಣ್ಣಿನಲ್ಲಿ ನೀರು ಬರುತ್ತವೆ. ಆದ್ದರಿಂದ ಈ ಪಾಠದಿಂದ ನಮಗೇನು ತಿಳಿತದ ಅಂತ ಹೇಳಂತಂದರೆ, ಕೇವಲ ರಕ್ತ ರಕ್ತಕ್ಕೆ ಜಾತಿ ಮತ ಭೇದ ಭಾವವಿಲ್ಲ. ಅಲ್ಲದೆ ಮಾನವೀಯತೆಗೆ ಯಾವುದೇ ಮಾನವೀಯತೆ ಧರ್ಮಕ್ಕೆ ಯಾವುದೇ ಜಾತಿ ಮತ ಭೇದ ಇಲ್ಲ ಅಂತನ್ನುವುದನ್ನು ನಮಗೆ ಇಲ್ಲಿ ತಿಳಿಯುತ್ತದೆ. ಇದು ಈ ಪಾಠದ ಮೂಲಕ ಇಲ್ಲಿ ರಾಘವಾಚಾರ್ಯರ ಮನ ಪರಿವರ್ತನೆ ಆದುದನ್ನು ನಾವು ತಿಳಿದುಕೊಳ್ಳಬಹುದು. ಮಕ್ಕಳೇ, ಮತ್ತೆ ಇದರ ಅಭ್ಯಾಸವನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು.